ಅಹ್ಮದ್ ಖಾನ್ ಸನ್ಮಾನ್ಯ ಅಧ್ಯಕ್ಷರೇ ವಸತಿ ಸಚಿವರನ್ನ ಹದಿನೈದು ಎಂಬತ್ತಾರನೇ ಪ್ರಶ್ನೆ ಕೇಳಿದ್ದೇನೆ ಅಧ್ಯಕ್ಷ ಸನ್ಮಾನ್ಯ ನೀಡಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ ಸಚಿವರು ಉತ್ತರ ಕೊಟ್ಟಿದ್ದೀರಿ ನಾನು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮಲ್ಲಿ ಸ್ಲಮ್ಗಳೇನಿದ್ದಾವೆ ಮೈಸೂರು ನಗರ ಸುಂದರವಾದ ನಗರ ಸುತ್ತಲೂ ಕೂಡ ಸ್ಲಮ್ಮು ನನ್ನ ಕ್ಷೇತ್ರದಲ್ಲಿ ಒಂಬತ್ತು ಸ್ಲಮ್ಗಳಿದ್ದಾವೆ ಮುಖ್ಯಮಂತ್ರಿಗಳಿಗೆ ಲೆಟ್ರ್ ಕೊಟ್ಟೆ ಹದಿನಾಲ್ಕು ಕೋಟಿ ಕೊಡಿ ಅಂತೇಳಿ ನಿಮಗೊಂದು ಪತ್ರ ಕೊಟ್ಟರು ನಿಮ್ಮ ಹತ್ರ ಮೀಟಿಂಗ್ ಮಾಡಿದೆ ನೀವು ಕೂಡ ಹೇಳಿದ್ರಿ ಕೂಡಲೇ ಹತ್ತು ಕೋಟಿ ಕೊಡೋಣ ಐದು ಕೋಟಿ ಫಸ್ಟ್ ಫೇಸಲ್ಲಿ ಕೊಡ್ತೀವಿ ಸೆಕೆಂಡ್ ಫೇಸಲ್ಲಿ ಐದು ಕೋಟಿ ಕೊಡ್ತೀನಿ ಅಂತ ಹೇಳಿದ್ರಿ ಇದು ಈ ದಸರಾ ಬರ್ತಾ ಇದೆ ಇದುವರೆಗೂ ಕೂಡ ಹತ್ತು ಹನ್ನೆರಡು ನರ್ಮ್ ಯೋಜನೆಗಳು ಬಂದಿರ್ತಕ್ಕಂಥ ಈ ಸ್ಲಮ್ಗಳು ರಾಜ್ಯದಲ್ಲಿ ಎಷ್ಟಿದ್ದಾವೆ ಗೊತ್ತಿಲ್ಲ ಅಲ್ಲಿ ವಾಸ ಮಾಡ್ತಕ್ಕಂಥವ್ರು ಯಾರು ಎಲ್ಲ ಕೂಲಿಕಾರರು ಪೌರ ಕಾರ್ಮಿಕರು ಅಲ್ಲಿ ನೀರಿಲ್ಲ ಶೌಚಾಲಯ ಇಲ್ಲ ಸ್ವಚ್ಛತೆ ಇಲ್ಲ ಈ ರೀತಿ ಕ್ಲೀನ್ ಮಾಡೋರಿಲ್ಲ ಅದು ನೈರ್ಮೇಲೆ ಕಾಪಾಡೋರಿಲ್ಲ ಇಂಥ ಸ್ಥಿತಿಯಲ್ಲಿ ನೀವು ಮುಖ್ಯಮಂತ್ರಿಗಳ ಬಲಗೈ ಬಂಟ ಬೇರೆ ರೈಟ್ ಬಂಟ ಅಂತೀರೋ ಅಥವಾ ರೈಟ್ ಏನೋ ಗೊತ್ತಿಲ್ಲ ಯಾವಾಗಲೂ ಮುಖ್ಯಮಂತ್ರಿಗಳು ನೀವು ಹೇಳ್ದಂಗೆ ಕೇಳ್ತಾರೆ ಅಂತಿದೆ ಪಕ್ಕದಲ್ಲೇ ಇರ್ತೀರಿ ನಿಮಗಿರೋ ಖಾತೆ ಯಶಸ್ವಿಯಾಗಿ ಇದ್ದೀರಿ ಈ ಸ್ಲಮ್ಗಳ ಸ್ಲಮ್ಮಗಳ ಬಗ್ಗೆ ಯಾಕೆ ಗಮನ ಹರಿಸಿಲ್ಲ ಯಾರು ಮಾಡಬೇಕಾದನ್ನು ಎಷ್ಟು ದಿವಸ ಬೇಕು ಹಣ ಬಿಡುಗಡೆ ಮಾಡೋಕ್ಕೆ ಒಂದು ವರ್ಷ ಆಯಿತು ಒಂದು ವರ್ಷದಿಂದ ಇದುವರೆಗೂ ಕೂಡ ಅವ್ರು ಹೆಂಗೆ ವಾಸ ಮಾಡಬೇಕು ಒಂದು ಪರಿಸ್ಥಿತಿ ಅವ್ರ ಮಕ್ಕಳ ಗತಿ ಏನು ಅವ್ರ ಶಿಕ್ಷಣ ಕೊಡೋದಂಗೆ ಆ ಮಕ್ಕಳಿಗೆ ಸ್ಲಮ್ಮಲ್ಲಿ ವಾಸ ಮಾಡ್ತಕ್ಕಂಥವ್ರ ಬಗ್ಗೆ ಬಡವ್ರ ಬಗ್ಗೆ ಅಪಾರ ಕನಿಕರ ನಿಮಗೆ ಭಾಳ ಭಾಳ ಕನಿಕರ ಇದೆ ಮಾನವೀಯತೆ ಇದೆ ಅಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳ ಬುರಿ ಬಗ್ಗೆ ನಿಮಗೆ ಇವತ್ತಿನವರೆಗೂ ಒಂದು ಹಣ ಕೊಟ್ಟು ಸ್ಥಳೀಯ ಪ್ರಾಧಿಕಾರಗಳಿಗೆ ವರ್ಗಾವಣೆ ಮಾಡಿ ಒಂದು ಸಾರಿ ಹಣ ಕೊಟ್ಟು ಒಂದು ಸಾರಿ ಹಣ ಕೊಟ್ಟು ವರ್ಗಾವಣೆ ಮಾಡಿಬಿಡಿ ನೀವು ಅವ್ರು ಮಾಡ್ಕೊಂಡು ಹೋಗ್ತಾರೆ ಅದನ್ನು ದಯವಿಟ್ಟು ಹೇಳಿ ಯಾವತ್ತು ಹಣ ಕೊಡ್ತೀರಿ ಅದನ್ನ ಸರಿ ಮಾಡಿಕೊಡ್ತೀರಿ ಅದನ್ನ ಹ್ಯಾಂಡ್ ಓವರ್ ಮಾಡ್ತೀರಿ ನೀವು ಮಾಡ್ಕೊಟ್ಬಿಟ್ರೆ ನಾನೇ ನಿಂತು ಅದನ್ನ ಸ್ಥಳೀಯ ಪ್ರಾಧಿಕಾರಗಳಿಗೆ ವರ್ಗಾವಣೆ ಮಾಡಿಸ್ಕೊಟ್ಬಿಡ್ತೀನಿ ಸನ್ಮಾನ್ಯ ಸಚಿವರು ಹೇಳಬೇಕು ಉತ್ತರ ಸನ್ಮಾನ್ಯ ಅಧ್ಯಕ್ಷರೇ ಸದಸ್ಯರು ಆಲ್ರೆಡಿ ಪತ್ತರಾನ ನಾನು ನೀಡಿದೆ ಅವ್ರಿಗೆ ಸದಸ್ಯರು ಹೇಳ್ದಂಗೆ ಒಂಬತ್ತಿಲ್ಲ ಟೋಟಲ್ ಹನ್ನೊಂದು ಸ್ಲಮ್ ಇರೋದು ಟೋಟಲ್ ಹನ್ನೊಂದು ಸ್ಲಮ್ ತಮ್ಮ ಕ್ಷೇತ್ರದಲ್ಲಿ ಹನ್ನೊಂದು ಸ್ಲಮ್ ಬರ್ತದೆ ಆಲ್ರೆಡಿ ಈ ಸ್ಲಮ್ಗಳು ಎರಡು ಸಾವಿರದ ಎರಡಿಂದ ಇಟ್ಕೊಂಡು ಎರಡು ಸಾವಿರದ ಹನ್ನೆರಡಲ್ಲಿ ನಾವು ಲೋಕಲ್ ಬಾಡಿಗೆ ಹ್ಯಾಂಡೋವರ್ ಮಾಡಿದ್ವಿ ಒಂದು ಸತಿ ಲೋಕಲ್ ಬಾಡಿ ಅವರು ತೊಗೊಂಡಿಲ್ಲ ಲೋಕಂಡಿ ಲೋಕಲ್ ಬಾಡಿ ತೊಗೊಂಡಿಲ್ಲ ಕಾರಣಕ್ಕೆ ಈಗ ಪೆಂಡಿಂಗ್ ಇತ್ತು ತಾವು ಮೊನ್ನೆ ಒಂದು ವರ್ಷ ಹಿಂದೆ ತಾವು ನಾನು ಎಲ್ಲ ಇಬ್ಬರು ಸೇರಿ ಒಂದು ಮೀಟಿಂಗ್ ಮಾಡಿದೀವಿ ಇದು ತಿರ್ಗಾ ಲೋಕಲ್ ಬಾಡಿಗೆ ನಾನು ಹ್ಯಾಂಡೋರ್ ಮಾಡಬೇಕಾದ್ರೆ ಎಲ್ಲ ಡ್ರೈನ್ದು ನೀರು ಆಮೇಲೆ ವಾಟ್ರ್ ಸಪ್ಲೈ ಎಲ್ಲ ಕೆಲಸ ಮಾಡೇ ಕೊಡಬೇಕು ಅದಕ್ಕೆ ಟೋಟಲ್ ಐದು ಕೋಟಿ ಅಂತ ಆಗಿತ್ತು ವೆಚ್ಚ ಐದು ಕೋಟಿ ಆಗ್ತದಂತ ಒಂದು ಎಸ್ಟಿಮೇಟ್ನ ರೆಡಿ ಮಾಡಿದರು ಆ ಪ್ರಪೋಸಲ್ ನಾನು ಎಫ್ ಡಿಗೆ ಕಳಿಸಿದೆ ನಾನು ಎಫ್ ಡಿ ಅವರು ಆಗಲ್ಲ ಅಂತ ಹೇಳ್ಬಿಟ್ಟು ರಿಜೆಕ್ಟ್ ಮಾಡಿದರು ತಿರ್ಗಾ ಡಿಗೆ ನಾನು ಕಳಿಸಿದ್ದೀನಿ ಇಲ್ಲ ಇದು ಮಾಡಲೇಬೇಕಾಗ್ತದೆ ಅಂತ ಹೇಳ್ಬಿಟ್ಟಿಗೆ ನಮ್ಮ ಇಂಟ್ರೆಸ್ಟ್ ಅಮೌಂಟಲ್ಲಿ ಕೊಡಿ ಪರ್ಮಿಷನ್ ಅಂತ ಕೇಳಿದ್ದೀನಿ ಎಫ್ ಡಿ ಎಲ್ಲಿ ಅಪ್ರೂವ್ ಮಾಡ್ತಾರೆ ಅಪ್ರೂವ್ ಮಾಡಿದ್ರೆ ಒಂದು ಐದು ಕೋಟಿಯನ್ನು ಬಿಡುಗಡೆ ಮಾಡಿ ಕೆಲಸನ ಶುರು ಮಾಡಿ ಒಂದು ವರ್ಷ ಒಳಗಡೆ ನಿಮ್ಮ ಕ್ಷೇತ್ರದ ನೀವು ಭಾಳ ವರ್ಷ ಒಂದು ವರ್ಷದಿಂದ ಕೇಳ್ತಾ ಕೇಳ್ತಾ ಬಂದಿದ್ದೀರಾ ನೀವು ಈ ಒಂದು ವರ್ಷದಲ್ಲಿ ಈ ಕಂಪ್ಲೀಟ್ ಮಾಡಿ ನಾನು ಲೋಕಲ್ ಬಾಡಿಗೆ ಹ್ಯಾಂಡ್ ಓವರ್ ಮಾಡ್ದೆ ಐದು ಕೋಟಿ ಹತ್ತು ಕೋಟಿ ಅಂತ ಇದ್ದೀರಿ ನೀವು ಮುಂಚೆ ನನಗೆ ಐದು ಕೋಟಿನೇ ಅಂತ ಕೇಳಿದ್ದ ತಾವು ಐದು ಕೋಟಿ ಅಂತ ಕೇಳಿದ್ರಿ ನಾನು ಐದು ಕೋಟಿ ಅಪ್ರೂವ್ ಮಾಡಿ ನಾನು ಡಿ ಕಳಿಸಿದ್ದೀನಿ ನಾನು ಎಫ್ ಡಿ ಎಲ್ ಆಗಲ್ಲ ಅಂದಿದ್ದ ಕಾರಣಕ್ಕೆ ತಿರ್ಗಿ ನಮ್ಮ ಇಂಟ್ರೆಸ್ಟ್ ಅಮೌಂಟ್ ಇತ್ತು ಸ್ಲಮ್ ಬೋರ್ಡ್ ಇಂಟ್ರೆಸ್ಟ್ ಅಮೌಂಟ್ ಅಧ್ಯಕ್ಷೆ ಅದನ್ನು ಮಾಡುವಂಥ ಪ್ರಪೋಸಲ್ ನಾನು ಕಳಿಸಿದ್ದೀನಿ ಅದನ್ನು ಮಾಡಿಕೊಡ್ತೀನಿ ಈಗ ಹತ್ತು ಕೋಟಿ ಅಂತಂದರೆ ಅದು ಹೆಚ್ಚಾದರೂ ನಾನು ಮಾಡಿಕೊಡ್ತೀನಿ ಮಾಡಬೇಕಿದು ಇದು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿಲ್ಲ ಇಡೀ ರಾಜ್ಯದಲ್ಲಿ ಸಮಸ್ಯೆಗಳಿದೆ ನೀವು ಹೇಳ್ದಂಗೆ ಇಡೀ ರಾಜ್ಯದಲ್ಲಿ ಈ ಸಮಸ್ಯೆಗಳಿದೆ ಸ್ಲಮ್ ಬೋರ್ಡ್ದು ನಾವು ಕಂಪ್ಲೀಟ್ ಮಾಡಿ ಲೋಕಲ್ ಬಾಡಿಗೆ ಹ್ಯಾಂಡ್ ಓವರ್ ಮಾಡಿಕೊಂಡ್ರೆ ಅವ್ರಾಗ ಅವ್ರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ರಾಜ್ಯದಲ್ಲಿ ಕಾರಣ ಅಂದರೆ ಗೌಡ್ರೆ ಹೇಳಿ ನಾನು ಸಲ್ಲಿಸ್ರೆ ಕಾರಣ ಅಂದರೆ ಏನಾಗಿದೆ ನಮ್ಮ ಸ್ಲಮ್ ಬೋರ್ಡ್ ಡೆವಲಪ್ಮೆಂಟ್ ನೋಡಿರ್ಬೋದು ಐವತ್ತು ಕೋಟಿ ಮೇಲೆ ಕೊಡೋಲ್ಲ ಯಾವುದನ್ನ ಸರ್ಕಾರ ಇರಲಿ ಬಿ ಜೆ ಪಿ ಸರ್ಕಾರ ಇರಲಿ ಕಾಂಗ್ರೆಸ್ ಸರ್ಕಾರ ಇರಲಿ ಜನತಾದ ಸರ್ಕಾರ ಇರಲಿ ಐವತ್ತು ಕೋಟಿ ಮೇಲೆ ಸ್ಲಮ್ ಡೆವಲಪ್ಮೆಂಟ್ ಅಂತ ವರ್ಷಕ್ಕೆ ಬಜೆಟಲ್ಲಿ ಕೊಡೋಲ್ಲ ಸ್ಲಮ್ ನಮ್ಮದು ಎರಡು ನಾಲ್ಕು ನಾನ್ನೂರ ಎಂಬತ್ತು ಸ್ಲಮ್ ಇದೆ ನಾಲ್ಕು ಸಾವಿರದ ಚಿಲ್ಲರೆ ಸ್ಲಮ್ಗಳವೆ ಇಡೀ ರಾಜ್ಯದಲ್ಲಿ ಐವತ್ತು ಕೋಟಿಯಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಹಾಗೆ ಮನೆ ಮುಖ್ಯಮಂತ್ರಿಗೆ ನಾನು ಕೇಳ್ಕೊಂಡಿದ್ದೀನಿ ದಯಮಾಡಿ ನನಗೆ ಸಪ್ಲಿಮೆಂಟ್ರಿ ಅಲ್ಲಾದರೂ ಒಂದು ಐನೂರು ಕೋಟಿ ಕೊಟ್ಟರೆ ಈ ಥರ ಸಮಸ್ಯೆ ಭಾಳ ಡಿಶ್ಟಿಕಲ್ಲಿದೆ ಆ ಸಮಸ್ಯೆ ಅದು ಬಗೆಸ್ಸು ಅಂತ ಮನೆ ಮುಖ್ಯಮಂತ್ರಿ ಗಮನಿಸ್ತೀನಿ ಈ ಥರ ನಾನು ಈ ಕೆಲಸ ನಾನು ನಿಮ್ಗೆ ಮಾಡ್ಕೊಡ್ತೀನಿ ಓಕೆ ಒಂದು ಒಂದು ನಿಮಿಷ ಸಚಿವರೇ ನಿಮಗೆ ಕಳ್ಕಳಿ ಇದೆ ಇಲ್ಲ ಅಂತ ಹೇಳ್ತಿಲ್ಲ

ಐದು ಕೋಟಿ ಮಾಡ್ಕೊಡ್ತೀನಿ ಸಂಜೇಗೌಡ್ರೆ ಮತ್ತೆ ಮಂತ್ಗೆ ಬರ್ಲಿ ಸಿದ್ದು ಪಾಟೇಲ್